ಪ್ರಕೃತಿನ ವರ್ಣನೆ ಮಾಡೋಕ್ಕೋದ್ರೂ ಮಾತುಗಳೇ ಬರಲ್ಲ. ನೋಡಿ ಸುಮ್ಮನೆ ಎಂಜಾಯ್ ಮಾಡಬೇಕಷ್ಟೆ ನಾವು. ನೋಡಿ ಮುಂದೆ ವ್ಯೂ ಇದೆ, ಏನು ಹೇಳಿ ಯಪ್ಪ ಬ್ಯೂಟಿ ಎಲ್ಲ ನೋಡಿ. ಆ ಕಡೆಯಿಂದ ಈ ಕಡೆಯಿಂದ ಎರಡು ಕಡೆಯಿಂದ ಬರ್ತಾ ಇದೆ ವಾಟರ್ ಫಾಲ್ಸು. ಇಲ್ಲಿ ಒಂದು ಕಡೆ ಹೋಗ್ತಾ ಇದೆ, ಫುಲ್ ಆಫ್ ರೋಡ್ ಅಂದ್ಕೊಬಿಡಿ. ಸೊ ಅಲ್ಲಿಗೆ ಹೋಗೋದಕ್ಕೆ ಬೇರೆ ರೂಟ್ ಇರ್ಬೋದು. ನಾನು ಈ ಕಡೆಯಿಂದ ಬಂದು ಯಾವುದೋ ಒಂದೊಂದು ರೂಟಾಗಿ ಅವ್ರು ಹೇಳಿದ ರೂಟಲ್ಲಿ ಹತ್ರ ಆಗೋ ರೂಟಲ್ಲಿ ಬಂದೆ. ಇಲ್ಲೊಂದು ವಾಟರ್ ಕ್ರಾಸ್ ಬ್ರಿಡ್ಜು ಒಂದು ಏಳನೇದು ಆಯ್ತನಪ್ಪ ಆಗಲೇ. ಏನು ಹೋಗ್ತಾ ಇದೆ ನೋಡಿ ನೀರು. ಸ್ವಲ್ಪ ಹೊತ್ತು ಗ್ಯಾಪ್ ಇಟ್ಟರೆ ಮತ್ತೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಶೃಂಗೇರಿ 13 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಸೊ ಮತ್ತೆ ನಾವು ಇವಾಗ ಶೃಂಗೇರಿ ಹೋಗಿ ಹೊರನಾಡು ಹೋಗ್ಬೇಕಂತೆ. ನಿಲ್ತು. ಸೊ ಇದು ಮೂರನೇ ವಾಟರ್ ಬ್ರಿಡ್ಜ್ ಕ್ರಾಸ್. ಇದು ದೊಡ್ಡದು. ಬೆಳಗಿಂದ ಸಿಕ್ಕಿರೋದು ಎರಡು ಚಿಕ್ಕದು ಸಿಕ್ಕಿತ್ತು, ಚೆನ್ನಾಗಿದೆ. ಹೊರನಾಡಿಗೆ ಜೈಪುರ ಹೋಗಿ ಅಲ್ಲೆಲ್ಲ ಶಾರ್ಟ್ ಕಟ್ ಇದೆಯಂತೆ, ಅಲ್ಲಿ ಕೇಳ್ಕೊಂಡು ಹೋಗಬೇಕು. ಏನಿದೆ ನೋಡಿ ಮಿಸ್ಟು, ಸ್ವರ್ಗ ಗುರು. ಮೇಲೆ ಹೋಗ್ಬಿಟ್ರಂತೂ. ನೆನ್ನೆ ಆಗುಂಬೆಲ್ ನೋಡಿದ್ದು ಈ ಥರ. ಸೊ ಅದೇ ಘಾಟ್ ರೂಟಲ್ಲಿ ಹೋಗ್ಬೋದು ಅಂದ್ಕೊಂಡಿದ್ದೀನಿ ರೋಡು. ಹೋದ್ರಂತೂ ಕ್ರೇಜಿ ರೈಡ್ ಮಾತ್ರ ಮೇಲೆ. ಏನೋ ಆಗಿದೆ ಗುರು ಇಲ್ಲಿ, ಕ್ರೇನೆಲ್ಲ ನಿಂತಿದೆ. ಮರ ಗಿರ ಹೊಡ್ಕೊಂಡಿದ್ಯಾ ಇಲ್ಲ ಕಂಬ ಹೊಡ್ಕೊಂಡಿದ್ಯಾ? ಓ ಕಂಬ ಹೊಡ್ಕೊಬಿಟ್ಟಿದೆ. ಏನು ಹೇಳಿ ಪಾಪ ಇವ್ರದ್ದು ವ್ಯವಸ್ಥೆ. ಆ ಊಟಿ ಯಾವ ಮುನ್ನಾರ್ ಗುರು, ಇಲ್ಲಿ ನೋಡಿ ಹೆಂಗಿದೆ ಅಂತ. ಏನು ಹೇಳಿ ವಾ. ಯಾರೋ ಬೈಕರ್ಸ್ಗಳು ಬಂದರು. 1 2 3 ಗಾಡಿ ಸೋಲೋ ರೈಡು ನಮ್ಮ ಥರನೇ. ಆದರೆ ನಾವೊಬ್ಬ ಇದ್ದೀನ, ಅವ್ರು 3 ಜನ ಇದ್ದಾರೆ ಸೋಲೋ ಸೋಲೋ 3 ಬೈಕಲ್ಲಿ. ಏನು ಹೇಳಿ ಈ ಕಡೆಗೆಲ್ಲ ಸೋಲೋ ರೈಡ್ ಬರೋದೇ ಮಸ್ತು ಅಂದ್ಕೊಳ್ಳಿ. ಏನಿದೆ ನೋಡಿ ಯಪ್ಪ ವ್ಯೂ. ನಿಜವಾಗ್ಲೂ ಮಳೆ ಬರಲಿಲ್ಲ ಅಂದರೆ ಒಳ್ಳೆ ವೀಡಿಯೋ ಆಗಿರೋದು. ಸೊ ಕ್ಯಾಮ್ರಾ ಲೆನ್ಸ್ ಮೇಲೆ ಮಳೆ ಹನಿ ಬಿದ್ದುಬಿಡುತ್ತೆ, ಅದಕ್ಕೋಸ್ಕರ ಅವಾಗವಾಗ ಹಿಂಗೆ ಒರೆಸ್ತಾ ಇರ್ತೀನಿ. ನೋಡೋಣ ಏನಿದೆ ನೋಡಿ. ಅಯ್ಯೋ ಉಯ್ಯೋ ಉಯ್ಯೋ ಮಳೆರಾಯ, ಉಯ್ಯೋ ಉಯ್ಯೋ ಮಳೆರಾಯ. ಅಣ್ಣ ಇದು kyatanamakkhi ಯಾಕೆ ಹೋಗೋದು? kyatanamakkhi ಎರಡೂ ಹೋಗುತ್ತಾ?
ಹಾಂ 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 ಏನಿದೆ ನೋಡಿ ಕಾಫಿ ಎಸ್ಟೇಟು, ಎಂಚಿನ ಮನೆ, ಏನು ಹೇಳಿ. ಸೊ ಈ ಥರ ಎಲ್ಲ ಎಂಜಾಯ್ ಮಾಡಬೇಕು ಅಂದರೆ ಬರಬೇಕು ಗುರು. ಕಾರ್ಗಳಲ್ಲಿ TTಗಳಲ್ಲಿ ಬರ್ತಾರೆ, ಏನು ಹೇಳಿ ಸುಮ್ಮನೆ ಮಲಗಿರ್ತಾರೆ. ಸೀನರಿ ನೋಡಬೇಕು ಏನೇನಿದೆ ಏನು ಅಂತ. ಬಿಸಿಲು ಬರ್ತಾಯಿದೆ. ಹೂ ಮುಂದೆ ನೋಡ್ಗುರು ಏನು ಇದೆ ಯಪ್ಪ, ಒಳ್ಳೆ ವ್ಯೂ ಓಪನ್ ಆಯಿತು ಗುರು ಇಲ್ಲಿ. ಇಲ್ಲಿ ಈ ಕಡೆ ಅಂತೂ ಫುಲ್ಲು ತುಂಬಿಡಿದೆ ಯಪ್ಪ. kyatanamakkhi ಮಾತ್ರ ಮಿಸ್ ಮಾಡಲ್ಲ ಸ್ನೇಹಿತರೆ ಈ ಸರಿ. ಏನಿದೆ ನೋಡಿ, ಕ್ರೇಜಿ ಅನ್ಕೋಬಿಡಿ ಸ್ನೇಹಿತರೆ. ನೋಡಿ ಮುಂದೆ ವ್ಯೂ ಇದೆ, ಏನು ಹೇಳಿ ಯಪ್ಪ, ಬ್ಯೂಟಿ ಎಲ್ಲ ನೋಡಿ. ಆ ಕಡೆ ಗುಡ್ಡ, ಇದರಲ್ಲಿ kyatanamakkhi ಗುಡ್ಡ ಯಾವುದು ಅಂತ ಗೊತ್ತಿಲ್ಲ. ಏನು ಹೇಳಿ ವ್ಯೂ ಮಾತ್ರ ಕ್ರೇಜಿ. ನೋಡಿ ಆ ಕಡೆಯಿಂದ ಈ ಕಡೆಯಿಂದ ಎರಡು ಕಡೆಯಿಂದ ಬರ್ತಾ ಇದೆ ವಾಟರ್ ಫಾಲ್ಸು. ಇಲ್ಲಿ ಒಂದು ಕಡೆ ಹೋಗ್ತಾ ಇದೆ. ಮಳೆ ಬೇರೆ ಬರ್ತಾ ಇದೆ, ಬಾರಪ್ಪ ನೀನು kyatanamakkhiಗೆ ಒಳ್ಳೆ ಸೀನ್ ಕೊಡ್ತೀನಿ ನಿಮ್ಗೆ ಅಂದ್ಬಿಟ್ಟು welcome ಮಾಡ್ತಾ ಇದೆ. ಏನು ನೋಡಿ ಕ್ರೇಜಿ ಆಗಿದೆಲ್ಲ ವಾಟರ್ ಫಾಲ್ಸು, ಎರಡು ಕಡೆಯಿಂದ ಬಂದು ಒಂದು ಕಡೆ ಸೇರಿ ಹೋಗ್ತಾ ಇದೆ, ಚೆನ್ನಾಗಿದೆ. ಸೊ ಇದು ಶೃಂಗೇರಿ ಹೊರನಾಡು ರೂಟಲ್ಲಿ ಸಿಗುತ್ತೆ. ವಾ ಸೂಪರ್ ಅಲ್ಲ, ಏನು ವ್ಯೂ ಕಾಣಿಸ್ತಾ ಇದೆ ಗುರು ಇಲ್ಲಿಂದ. ಸೊ ಹಿಂದೆ ವೆಹಿಕಲ್ ಬಂದರೆ ಕಷ್ಟ, ಅಷ್ಟೊತ್ತಿಗೆ ಫೋಟೋ ಹಾಕ್ಬಿಡೋಣ. ಬಿಸಿಲು ಇವಾಗ ಬರ್ತಾ ಇದೆ, ಹೆಂಗೆ ಕಾಣಿಸ್ತಾ ಇದೆ ನೋಡು ಗುರು, ಯಪ್ಪ ಕ್ರೇಜಿ ಅಲ್ಲ. ನೋಡಿ ಈ ಕಡೆ ಗುಡ್ಡ, ಆ ಕಡೆ ಫುಲ್ಲು ಫಾಗ್ ಆಗಿಬಿಟ್ಟಿದೆ. ಓ ಇಲ್ಲಿವರೆಗೂ ರೈಡ್ ಮಾಡೋಕ್ಕೆ ಇಂಥ ವ್ಯೂ ಇವಾಗೆ ಗುರು ಸಿಕ್ಕಿದ್ದು. ಏನು ಹೇಳಿ ಸ್ವರ್ಗ. ಮನೆ ಕೂತ್ಕೊಂಡಿರೋರು ಇನ್ನೂ ಸ್ವರ್ಗ ಗುರು, ಪುಣ್ಯವಂತರವ್ರೆ. ಹೇಗಿದೆ ನೋಡಿ. ಹಾಂ, ಚಿಕ್ಕಮಂಗ್ಳೂರಂಗೆ ಅದಕ್ಕೆ ಗುರು ಸ್ವರ್ಗ ಅನ್ನೋದಲ್ಲಿ. ಏನು ಹೇಳಿ. ವಾ, ಇಲ್ಲೊಂದು ವಾಟರ್ ಫಾಲ್ಸು, ಎಷ್ಟು ವಾಟರ್ ಫಾಲ್ಸ್ ಸಿಗ್ತಾ ಇದಾವೆ ನೋಡಿ ಹಂಗೆ. ಅಲ್ಲಿ ನೋಡಿ ಮನೆ ಹೇಗಿದೆ, ಎರಡು ಮನೆ ಇದೆ ಅಷ್ಟೇ ಅಲ್ಲಿ.
ಸೊ ಇವ್ರುಗಳೆಲ್ಲ ಹೆಂಗೆ ಅಂದರೆ ಬೆಳಗ್ಗೆ ಎದ್ದು ಮಲ್ಗೆದ್ದು ನೈಟು ಬೆಳಗ್ಗೆ ಓಪನ್ ಮಾಡಿದ್ರು ಅಂದರೆ ಕದನ ಸ್ವರ್ಗದ ಬಾಗಿಲು ಓಪನ್ ಮಾಡಿದಾಗ ಈ ಕಡೆ ಬೆಂಗಳೂರು ಕಡೆ ಇರೋರು ಏನು ಹೇಳಿ, ಕದ ಓಪನ್ ಮಾಡಿದ್ರೆ ಸಾಕು ಫುಲ್ಲು ಹೊಗೆ, ಗಾಡಿಗಳದ್ದು ಸೌಂಡು. ಇಲ್ಲಿ ಹೇಗಿರುತ್ತೆ ಹೇಳಿ ನೇಚರು, ಕ್ರೇಜಿಯಾಗಿರುತ್ತೆ ಮಾತ್ರ. ಪ್ರಕೃತಿನ ವರ್ಣನೆ ಮಾಡೋಕ್ಕೋದ್ರೂ ಮಾತುಗಳೇ ಬರಲ್ಲ, ನೋಡಿ ಸುಮ್ಮನೆ ಎಂಜಾಯ್ ಮಾಡಬೇಕಷ್ಟೆ ನಾವು. ನೋಡಿ ಈ ಕಡೆ ಫುಲ್ಲು ಕ್ಲೌಡೆಲ್ಲ ಹೋಗ್ಬಿಡ್ತು, ಕ್ಲೌಡು. ಕಾಮಧೇನು ತೀರ್ಥ ಕೊಡ್ತಾಯಿದೆ. ಏಯ್ ಬಾ ಬಾ ಬಾ, ನಾನು ಕೆಡಿಸ್ದೆ ಗುರು ಮಧ್ಯ ಬಂದು. ನಾನು ಆ ಕಡೆಯಿಂದ ಹೋಗೋಣ ಅಂತಲೇ ಹೋದೆ, ಅಷ್ಟೊತ್ತಿಗದು ಎದ್ದು ಬಿಡ್ತು. ಇದ್ರು ಇಲ್ಲಿ ರೈಟ್ ತೊಗೊಂಡು ಮೇಲೆ ಹೋಗ್ಬೇಕು. ಇಲ್ಲಿಂದ ಇನ್ನೂ 16 ಕಿಲೋಮೀಟ್ರ್ ಇದೆ. ಇದೇನು ಗುರು ಆಫ್ ರೋಡಿಂಗ್ ರೋಡ್ ಇದ್ದಂಗೆ ಐತೆ, ಸ್ಕಿಡ್ ಆಗಿತ್ತು ಈಗ. ಕ್ಯಾತನ್ಮಕ್ಕಿ ಗುಡ್ಡಕ್ಕೆ ಮೇಲೆ ಹೋಗುತ್ತೆ ಗಾಡಿ, ಬಟ್ ಇವಾಗ ಮಾನ್ಸೂನ್ ಅಲ್ವಾ, ಹೆವಿ ಆಫ್ ರೋಡಿಂಗ್ ಬೇರೆ, ಗಾಡಿ ಒಬ್ಬನೇ ಬೇರೆ ಇರೋದು. ಯಾಕೆ ರಿಸ್ಕ್ ತೊಗೊಂಡು ಜೀಪಲ್ಲಿ ಹೋಗ್ಬಿಡೋಣ ಅಂತ ಗಾಡಿಯಲ್ಲಿ ಹಾಕ್ಬಿಟ್ಟು ಸುಮ್ಮನೆ ರಿಸ್ಕ್ ತೊಗೊಂಡು ಹೋದರೆ ಗಾಡಿಗೆ ಬೇರೆ ಹೊಡೆತ ಬೀಳುತ್ತೆ. ಇವಾಗಲೇ ಚೈನ್ ವಾಶ್ ಮಾಡಿಸಿಲ್ಲ ಅಂದ್ಬಿಟ್ಟು ಸೌಂಡ್ ಆಗ್ತೈತೆ. ಅದಕ್ಕೋಸ್ಕರ ಜೀಪಲ್ಲಿ ಎಷ್ಟು ಒಂದು 300 400 ರೂಪಾಯಿ 500 ರೂಪಾಯಿ ಒಳಗಾಗುತ್ತೆ ಹೋಗಿ ಬರೋದಕ್ಕೆ. ಹೋಗಿ ಬಂದ್ಬಿಡೋಣ, ಒಳ್ಳೆ ಸೀನ್ ಓಪನ್ ಆಗ್ತೈತೆ. ರೈಟ್ ಸೈಡ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಏನಿದೆ ನೋಡಿ scenery, super crazy beauty, full mesh. ಏನಿದೆ ನೋಡಿ ಸ್ವರ್ಗ. ಫುಲ್ ಆಫ್ ರೋಡ್ ಅನ್ಕೋಬಿಡಿ. ಸೊ ಅಲ್ಲಿಗೆ ಹೋಗೋದಕ್ಕೆ ಬೇರೆ ರೂಟ್ ಇರ್ಬೋದು, ನಾನು ಈ ಕಡೆಯಿಂದ ಬಂದು ಯಾವುದೋ ಒಂದೊಂದು ರೂಟಾಗಿ ಅವ್ರು ಹೇಳಿದ ರೂಟಲ್ಲಿ ಹತ್ರ ಆಗೋ ರೂಟಲ್ಲಿ ಬಂದೆ. ಇಲ್ಲೊಂದು ವಾಟರ್ ಕ್ರಾಸ್ ಬ್ರಿಡ್ಜು, ಒಂದು ಏಳನೇದು ಆಯ್ತನಪ್ಪ ಆಗಲೇ. ಏನು ಹೋಗ್ತಾ ಇದೆ ನೋಡಿ ನೀರು, ಫುಲ್ ಆಫ್ ರೋಡಿಂಗ್ ಅನ್ಕೋಬಿಡಿ. ನಾವು ಹೋಗ್ತಾ ಹೋಗ್ತಾ ಹೆಂಗಿದೆಯೋ ಗೊತ್ತಿಲ್ಲ. ಇಂಥ ಜಾಗದಲ್ಲಿ ಸೋಲೋ ಬಂದಾಗ ಏನಾದರೂ ಪ್ರಾಬ್ಲಮ್ಸ್ಗಳಾಗ್ಬಿಟ್ರೆ ಏನು ಹೇಳಿ ಕಷ್ಟ, ಜನಗಳೇ ಓಡಾಡಲ್ಲ. ನಾನು ಹುಚ್ಚು ನನ್ನ ಮಗ ಬರ್ತಾಯಿದ್ದೀನಿ, ಏನು ಮಾಡೋಣ.
ಫುಲ್ ಅಡ್ವೆಂಚರ್ ಅಂದ್ಕೊಳ್ಳಿ. ADV ಬೈಕ್ಗಳೆಲ್ಲ ತಂದ್ಬಿಟ್ರೆ ಮಸ್ತಾಗಿ ಹೊಡ್ಕೊಂಡು ಹೋಗ್ಬೋದು ಇಲ್ಲಿ. ಏನು ಹೇಳಿ, ಈ ಥರ ಕಲ್ಲಿರೋದಕ್ಕೆ ನಾನು ಬಚಾವು. ಸಣ್ಣ ಸಣ್ಣ ಕಲ್ಲುಗಳು ಗ್ರಿಪ್ ಕೊಡುತ್ತೆ ಟೈರ್ಗೆ. ಮಾಮೂಲಿ ಮಣ್ಣಾಗಿದ್ರೆ ಎಷ್ಟೊತ್ತಿಗೆ ಗಾಡಿ ವಾಪಸ್ ರಿಟರ್ನ್ ತಿರ್ಗಿಸ್ಕೊಂಡು ಹೋಗ್ಬೇಕಾಗಿತ್ತು ನಾನು. Kyatanmakki ಇನ್ನೂ 11 ಕಿಲೋಮೀಟ್ರ್ ಇದೆಯಲ್ಲ ಗುರು, ಇನ್ನೂ ಹಿಂಗೆ ಹೋಗಬೇಕು. ಹೊರನಾಡು 16, Kyatanmakki 11. ಹೊರನಾಡಿಗೆ ದಾರಿ. ಯಾವುದೋ ಶಾರ್ಟ್ಕಟ್ ರೂಟ ಹೇಳಿದ್ರು ಅವರು. ಸೊ ಅದ್ರಾಗ ಬಂದಿದ್ದಕ್ಕೆ ಸ್ವಲ್ಪ ನನಗೆ ಕಿಲೋಮೀಟ್ರ್ ಕಮ್ಮಿ ಆಯಿತು. ಮಕ್ಕಿ 15 ಇದೆ, 10 ಇದೆ, ಹೊರನಾಡು 15 ಕಿಲೋಮೀಟ್ರ್ ಇದೆ. ಸೊ ಈ ರೂಟಲ್ಲಿ ಹೋಗಬೇಕು. ಏನಿದೆ ನೋಡಿ ರೂಟು. ಇದೊಂದು 8ನೇದ 9ನೇದ ವಾಟರ್ ಕ್ರಾಸ್ ಬ್ರಿಡ್ಜು ಹೇಗಿದೆ ಹೇಗಿದೆ ನೋಡಿ. ಇದೆ, ಚೆನ್ನಾಗಿದೆ ಅಲ್ಲ. ನೀರು ಕಮ್ಮಿ ಇದೆ ಒಟ್ಟಿನಲ್ಲಿ. ಹೆಂಗಿದೆ ನೋಡು ಗುರು ವ್ಯೂ, ಏನು ಹೇಳಿ ಕ್ರೇಜಿ ಅಲ್ಲ. ನೋಡಿ ನೋಡಿ ಓಪನ್ ಆಗ್ತಾ ಇದೆ ವ್ಯೂ. ಅಯ್ಯೋ, ಇನ್ನು ಮುಂದೆ ಹೋಗ್ತಾ ಇನ್ನೂ ಓಪನ್ ಆಗುತ್ತೆ. ಏನು ಹೇಳಿ, ಗಾಳಿ ಸರಿಯಾಗಿ ಹೊಡಿತಾ ಇದೆ ನೋಡಿ ಹೇಗಿದೆ ಅಂತ. ಚಿಂದಿ ಅಲ್ಲ, ಸ್ಕೂಲ್ ಮಕ್ಕಳುಗಳು ಬಾಯಿ ಮಾಡಿದ್ರೆ ರೆಸ್ಪಾನ್ಸೇ ಇಲ್ಲ ಹುಡುಗರ ಕಡೆಯಿಂದ.
ನೋಡಿ ಅಲ್ಲ ಫಾಗ್ ಬಂದಿದೆ. ವ್ಯೂ ಹೇಗಿದೆ ನೋಡಿ, ಕ್ರೇಜಿ ಅಲ್ಲ. ಅಲ್ಲೆಲ್ಲ ಬಿಸಿಲು ಬಂದಿದೆ, ಇಲ್ಲಿ ಲೈಟಾಗಿ ಮಳೆ ಹನಿ ಆಗ್ತಾ ಇದೆ. ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಏನು ಹೇಳಿ ವ್ಯೂ ಮೇಲೆ ಹೋಗ್ತಾ ಹೋಗ್ತಾ ಹಿಂದೆ ಅಂತೂ ಸರಿಯಾಗಿದೆ ವ್ಯೂ. ಇನ್ನು ಮೇಲೆ ಹೋದ್ಮೇಲೆ ತೋರಿಸ್ತೀನಿ ನೋಡಿ. ಅದರಲ್ಲಿ ಲೈಟಾಗಿ ಮಳೆ ಹನಿ ಸ್ಟಾರ್ಟ್ ಆಗಿದೆ. ಎಲ್ಲ ಎಣ್ಣೆ ಹೊಡ್ಕೊಂಡು ಕೂತವ್ರು ಗುರು ಫುಲ್ಲು. ಏನು ಹೇಳಿ ಚಿಲ್ಲು ವೆದರು. ನಾನು ಗಾಡಿ ನಿಲ್ಸೋಣ ಅಂದ್ಕೊಂಡೆ, ಯಾಕೆ ಬೇಕು ಗುರು, ಒಬ್ಬನೇ ಬೇರೆ ಇದ್ದೀನಿ, ದುಡ್ಡು ಗಿಡ್ಡು ಇರೋದ್ನೆಲ್ಲ ಕಿತ್ತು ಕಳ್ಸೋರು ಅಂದ್ಬಿಟ್ಟು ಸುಮ್ಮನೆ ಬಂದೆ. ಆಮೇಲೆ ಚೆಕ್ ಪೋಸ್ಟ್ಗೆ ಹೋಗ್ಬೇಕು. ಸೊ ಇಲ್ಲೇ ಹಾಕ್ಬಿಟ್ಟು ಹೋಗೋಣ ಅಂತ ಗಾಡಿನ. ಹಾಂ ಹೋಗಬೇಕು,
ಎಷ್ಟು ಜನ ಇದೀವಿ ಸರ್?
ಒಬ್ಬರೇ ಅಣ್ಣ ಇರೋದು, ಒಬ್ಬರೇ.
ಒಬ್ಬರೇ.
ನೀವು ಎಷ್ಟು ಜನ ಇದ್ದೀರಾ ಬ್ರೋ?
ಯಾರ
ಅವರು
ನೀವು ಒಬ್ಬರೇ ಇದ್ದೀರಾ?
ಹಾಂ,
ಮೂರು ಜನ ಶೇರ್ ಮಾಡ್ಕೋಬೋದು.
ನೀವು ಎಷ್ಟು ಜನ ಇದ್ದೀರಾ?
ನಾವಿಬ್ಬರು ಇದ್ದೀವಿ ಸರ್.
ಅವರು ಇನ್ನಿಬ್ಬರು ಎಲ್ಲ ಇದ್ದವರು ಇದ್ದಾರಲ್ಲ.
ನಿಮ್ಮ ಇಲ್ಲ, ನಾವಿಬ್ಬರೇ ಇರೋದು.
ಹೌದಾ? ಅವರೆಲ್ಲ ಇಲ್ಲೇ ಅವರಾ? ಹೌದಾ?
ಇದ್ದೀರಾ?
ಗಾಡಿ ಎಲ್ಲ ಅಲ್ಲೇ ಹಾಕದ.